ಇಂತೂ FIR ದಾಖಲಾಯಿತು. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಆದೇಶದ ಎರಡನೆಯ ದಿನ FIR ದಾಖಲಾಯಿತು. ಮುಡಾ ಕೇಸ್ನಲ್ಲಿ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಆರೋಪಿ ನಂಬರ್ 1, ಅವರ ಧರ್ಮಪತ್ನಿ ಪಾರ್ವತಿ ಆರೋಪಿ ನಂಬರ್ 2. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭಾವಮೈದುನ ಮಲ್ಲಿಕಾರ್ಜುನ ಸ್ವಾಮಿ ಆರೋಪಿ ನಂಬರ್ 3 ಮತ್ತು ಮಲ್ಲಿಕಾರ್ಜುನ ಸ್ವಾಮಿಗೆ ಜಮೀನು ಮಾರಿದ್ದ ದೇವರಾಜು ಆರೋಪಿ ನಂಬರ್ 4. ಈ ಮಧ್ಯೆ ಇವತ್ತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಹೇಳಿಕೆ, ಅವರು ಹೇಳಿದ್ದನ್ನು ಯಥಾವತ್ತಾಗಿ ನಿಮಗೆ ಕೇಳಿಸ್ತೀವಿ, ಹೆಂಗೆ ಅರ್ಥ ಮಾಡ್ಕೋತೀರೋ ನಿಮಗೆ ಬಿಟ್ಟಿದ್ದು. ಸಿದ್ದರಾಮಯ್ಯನವರು ನಮ್ಮ ಪಕ್ಷದ ಪ್ರತಿನಿಧಿ, ನಾವೆಲ್ಲ ಅವರ ಬೆಂಬಲಕ್ಕಿದ್ದೀವಿ, ಪಕ್ಷವನ್ನ ಪ್ರತಿನಿಧಿಸ್ತಾರೆ ಅಂತ ಬೆಂಬಲ, ವೈಯಕ್ತಿಕ ಅಲ್ಲ. ಇವತ್ತಿರ್ತಾರೆ, ನಾಳೆ ಇರೋದಿಲ್ಲ, ಪಕ್ಷ ಅಲ್ವಾ ಶಾಶ್ವತವಾಗಿ ಇರಬೇಕಾದದ್ದು ಅಂದ್ರು. ಇನ್ನೊಂದು ಕಡೆ ಮುಖ್ಯಮಂತ್ರಿಗಳ ಮೈಸೂರಿಗೆ ಹೋಗಿದ್ದಾರೆ, 2 ದಿವಸ ಅಲ್ಲೇ ಇರ್ತಾರೆ, ಅಭಿವೃದ್ಧಿ ಕಾರ್ಯಗಳ ಪರಿಶೀಲನೆ ಇತ್ಯಾದಿ ಇತ್ಯಾದಿ. ಮತ್ತೊಮ್ಮೆ ಒತ್ತಿ ಒತ್ತಿ ಹೇಳಿದ್ರು, ಯಾವ ಕಾರಣಕ್ಕೂ ರಾಜೀನಾಮೆ ಕೊಡೋದಿಲ್ಲ, ಇದಕ್ಕೆಲ್ಲ ನಾನು ಹೆದರೋದಿಲ್ಲ ಅಂತ. ಮೊದಲಿಗೆ ಎಐಸಿಸಿ ಅಧ್ಯಕ್ಷರೇನು ಹೇಳಿದ್ರು ಕೇಳಿಸ್ಕೊಳ್ಳಿ.
Your interest is to damage the Congress party, not the individual. He may be here today or may not be. Party will continue. Let law will take its own course. When situation comes, we will examine at that time. Neither charge sheet is filed nor he has convicted. Now nothing is there. Every day I am seeing that the Muda, Muda, Muda. We are standing with him. We will support him because he represents the party, not individual.
Dalit funds are being looted in the state of Karnataka in a speech in Haryana, sir.
<laughs> That I will reply. I am going to Haryana. I will reply to him.
ರಾಜ್ಯ ಸರ್ಕಾರ ಮತ್ತು ರಾಜಭವನದ ನಡುವಿನ ಸಂಘರ್ಷ ಸರ್, ಅಲ್ಲೂ ಕೂಡ ಒಂದಷ್ಟು ನಿನ್ನೆ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ ಸರ್.
ನೋಡಿ, ಅವೆಲ್ಲ ನಾ ಹೇಳಕ್ ಹೋಗಲ್ಲ, ನೀವೇನು ಕೇಳಿದ್ರೆ ಅಷ್ಟೇ. Just to destroy Congress party, And the Congress party's base votes, they want to destroy. That's why they are doing this. Okay, let law will take its own course. When situation comes, we will examine at that time. Now nothing is there. Every day I am seeing that the Muda, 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 crores of rupees swallowed industrialist, 16 lakhs crore their right off. And now you are taking one small issue and fighting, and that too not neither charge sheet is filed nor he has convicted.
ರಾಜಕೀಯ ಕೇಸ್ಗಳು ಇವತ್ತು ಮೊದಲನೇ ಸಾರಿ ನನ್ನ ಮೇಲೆ ಹಾಕಿದ್ರು.
ಸರ್, ಕಾಂಗ್ರೆಸ್
ರಾಜಕೀಯ ಕೇಸ್ಗಳು, ಪ್ಲೀಸ್ ಅಂಡರ್ಲೈನ್, ರಾಜಕೀಯ ಕೇಸ್ ಹಾಕಿರೋದು ಇದೇ ಮೊದಲನೇ ಸಾರಿ.
ಕಾಂಗ್ರೆಸ್ನಲ್ಲಿ ಸಾಕಷ್ಟು ನಾಯಕರಿದ್ರು, ಯಾಕೆ ಸಿದ್ದರಾಮಯ್ಯ ಟಾರ್ಗೆಟ್ ಅಂತ? ಕಾಂಗ್ರೆಸ್ನಲ್ಲಿ ಸಾಕಷ್ಟು ನಾಯಕ
ಯಾಕಂದ್ರೆ ನನ್ ಕಂಡ್ರೆ ಭಯ ಅವ್ರಿಗೆ. ರಾಜೀನಾಮೆ ಯಾಕೆ ಕೊಡ್ಬೇಕು? ತಪ್ಪು ಮಾಡಿದ್ರಲ್ವೇನ್ರಿ ರಾಜೀನಾಮೆ ಕೊಡೋದು? ತಪ್ಪೇ ಮಾಡಿಲ್ಲ ಅಂತ ನಾವು ಹೇಳ್ತಾ ಇರೋದು ರಾಜೀನಾಮೆ ಕೊಡೋದು.
ಕುಮಾರಸ್ವಾಮಿ ಅವರು ಟ್ವೀಟ್ ಮಾಡಿದ್ದಾರೆ, ಲೋಕಾಯುಕ್ತವನ್ನು ಮುಚ್ಚಿದ್ದಕ್ಕೆ ಕರ್ಮ ರಿಟರ್ನ್ಸ್ ಬ್ಯಾಕ್ ಅಂತೇಳಿ ಟ್ವೀಟ್ ಮಾಡಿದ್ದಾರೆ ಅವರು.
ಮುಚ್ಚಿರಲಿಲ್ಲ ನಾವು. ಅನೇಕ ರಾಜ್ಯಗಳಲ್ಲಿ ಬಿಜೆಪಿ ಪಕ್ಷ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ACB ಇದೆ.
ಅಲ್ಲ, ಅವರು ನೀವು ಎದುರಿದ್ದೀರಿ ಅಂತಾರೆ, ಎದುರು ಬಿಟ್ಟಿದ್ದಾರೆ ಸಿದ್ದರಾಮಯ್ಯ, ಕರ್ಮ ರಿಟರ್ನ್ಸ್ ಆಗ್ತಾ ಇದೆ.
ನಾನು ಎದುರಿದ್ದೀನ ಈಗ? ಅವರಲ್ಲಿ ಯಾವನಾರು ಒಬ್ಬ ಭ್ರಷ್ಟಾಚಾರ ಮಾಡದೇ ಇರ್ತಕ್ಕಂಥವನ್ ತೋರಿಸ್ಲಿ ನೋಡೋಣ.
ಸನ್ಮಾನ ಮಾಡ್ತೀನಿ ಅಂತ ಹೇಳಿದ್ರು.
ಹೇಳ್ತೀನಿ ಅಂತ ಹೇಳಿದ್ದೀನಿ, ಅದಕ್ಕೆ ಸನ್ಮಾನ ಮಾಡ್ತೀನಿ, ಅವ್ರು ತೋರಿಸ್ಲಿ ಅವ್ರು.
ಇದೇ ವಿಷಯದ ಬಗ್ಗೆ ಇವತ್ತು ಚರ್ಚೆ ಮಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಪ್ರಕಾಶ್ ರಾಥೋಡ್ ಅವರು ಕಾಂಗ್ರೆಸ್ನಿಂದ, ಗಂಗಾಧರ ಮೂರ್ತಿ ಅವರು JDSನಿಂದ, ಅಶೋಕ್ ಗೌಡ ಅವರು BJPಯಿಂದ ಇದ್ದಾರೆ. ಮೂರು ಜನರು ಕಾರ್ಯಕ್ರಮಕ್ಕೆ ಸ್ವಾಗತ. ವಕೀಲರಾದ ಲೋಹಿತ್ ಅವರು ನಮ್ಮನ್ನು ಜಾಯ್ನ್ ಆಗಿದ್ದಾರೆ. ಲೋಹಿತ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಪ್ರಶಾಂತಿಂದಾನೇ ಚರ್ಚೆ ಶುರು ಮಾಡ್ತೀನಿ. ಪ್ರಶಾಂತ್, ಆಯ್ತು FIR.
Ajit, 2 ತಿಂಗಳ ಕಾಲ ನಡೆದಿರ್ತಕ್ಕಂಥ ಚರ್ಚೆ ಒಂದು ಹೊಸ ಸ್ವರೂಪವನ್ನು, ಪ್ರಾಕ್ಟಿಕಲ್ ಸ್ವರೂಪವನ್ನು ಪಡೆದುಕೊಂಡಿದೆ.
ಎಸ್,
ಯಾಕಂದರೆ ಇಲ್ಲಿಯವರೆಗೆ ಏನು ಮಾತನಾಡಿದರೂ ಕೂಡ ಅದನ್ನು FIR ಆದ ನಂತರ ತನಿಖೆ ಶುರು ಆಗುತ್ತೆ. ಈಗಿರ್ತಕ್ಕಂಥದ್ದು ಇದರ ಲೀಗಲ್ ಕಾನ್ಸಿಕ್ವೆನ್ಸ್ ಏನು, ಇದರ
ತನಿಖೆಯ ಪ್ರಾಸೆಸ್ ಗೊತ್ತಿರುವಂಥದ್ದು. ಈಗ ನೋಟಿಸ್ ಕೊಡ್ತಾರೆ ಆರೋಪಿಗಳಿಗೆ, ಬನ್ನಿ ಇಲ್ಲಿ ನಿಮ್ಮ ವಿರುದ್ಧ ಒಂದು ಕೇಸ್ ದಾಖಲಾಗಿದೆ ಅಂತ. ಬಂಧಿಸುವುದು ಬಿಡುವುದು ತನಿಖಾಧಿಕಾರಿಯ ವಿವೇಚನೆಗೆ ಬಿಟ್ಟಂಥದ್ದು. ಬೆಳಗ್ಗೆ ಯಾರೋ ಹೇಳಿದ್ರು 7 ವರ್ಷಕ್ಕಿಂತ ಹೆಚ್ಚು ಶಿಕ್ಷೆಯಾಗುವ ಪ್ರಕರಣಗಳಲ್ಲಿ ಮಾತ್ರ ಬಂಧನ ಅಂತ. ನಾನು ಚೆಕ್ ಮಾಡಿದೆ, ಅದು ಹೌದಾ, ಹಾಗೇನಾದ್ರು ಇರುತ್ತಾ ಅಂತ. ಆದರೂ ಅದು ಕ್ರಿಮಿನಲ್ಲಿಗೆ ಮಾತ್ರ ಅಪ್ಲೈ ಆಗುತ್ತೆ, ಇದು ಸಿವಿಲ್ ಮ್ಯಾಟ್ರು, ಆದ್ದರಿಂದ ಆ ಲೀನಿಯನ್ಸ್ ತಗೊಳ್ಳೋದಕ್ಕಾಗಲ್ಲ ಅಂದರು.
ಬಟ್ ಅಜಿತ್, ಅದರಲ್ಲಿ
ನಾವು ವಕೀಲರಾದ ಲೋಹಿತ್ ಅವ್ರನ್ನ ಕೇಳೋಣ ಈಗ. ಓಕೆ,
ಅದನ್ನು ವಕೀಲರು ಮಾಡಬೇಕೋ ಬೇಡೋ ಅಂತಕ್ಕಂಥದ್ದು ಇನ್ವೆಸ್ಟಿಗೇಟಿಂಗ್ ಆಫೀಸರ್ಗೆ ಬಿಟ್ಟಿರ್ತಕ್ಕಂಥ ವಿಚಾರ.
ಎಸ್,
ಬಟ್ ಅದರ ಕಾನ್ಸಿಕ್ವೆನ್ಸ್ ಏನು ಅಂತ ಯೋಚನೆ ಮಾಡಿದಾಗ ನೀವು ಎಲ್ಲ ಪ್ರಕರಣಗಳಲ್ಲಿ ಬಂಧಿಸಿ ತನಿಖೆಯನ್ನು ಮಾಡ್ತಾಯಿದ್ದೀರಿ.
ಹ್ಞೂ ಹ್ಞೂ
ನಾನಂದರೆ ಭಾಳ ಹತ್ತಿರದ ಪ್ರಕರಣ ನಾನು ನೋಡಿರೋದು ರೇವಣ್ಣನವರ ಪತ್ನಿಯ ವಿರುದ್ಧದ ಪ್ರಕರಣದಲ್ಲಿ ನೀವು ಸುಪ್ರೀಂ ಕೋರ್ಟ್ವರೆಗೆ ಹೋದ್ರಿ.
ಎಸ್, ಅರೆಸ್ಟ್ ಮಾಡೋ ಅವಶ್ಯಕತೆ ಇದೆ ಅವ್ರನ್ನ.
ಏನಂತ? ಹಾಂ, ಜಾಮೀನು ರದ್ದತಿ. ಈಗ ಈ ಪ್ರಕರಣದಲ್ಲಿ A1 ಯಾರು? ಸ್ವತಃ ಮುಖ್ಯಮಂತ್ರಿಗಳು. A2 ಯಾರು? ಮುಖ್ಯಮಂತ್ರಿಗಳ ಪತ್ನಿ. A3 ಯಾರು? ಮುಖ್ಯಮಂತ್ರಿಗಳ ಬಾಮೈದ. ನೀವು ಇಡೀ ಪ್ರಕರಣದಲ್ಲಿ ಹಾಗಾದರೆ ಯಾರನ್ನಾದರೂ ಬಂಧಿಸಿ ವಿಚಾರಣೆ ಮಾಡ್ತೀರಾ, ಬಂಧಿಸದೆ ವಿಚಾರಣೆ ಮಾಡ್ತೀರಾ? That is up to investigating officer. ನಾನು ಅದರಲ್ಲಿ ಯಾವುದೇ ಸ್ಪೆಕ್ಯುಲೇಷನು ಮಾಡ್ತಾ ಇಲ್ಲ. ಆದರೆ ಅದರ ಕಾನ್ಸಿಕ್ವೆನ್ಸ್ ಏನಾಗ್ಬೋದು ಅಂತಕ್ಕಂಥದ್ದು ನೋಡಿದಾಗ ನೀವು ಬಂಧಿಸಿ ವಿಚಾರಣೆಯನ್ನು ಮಾಡಿದರೆ, ಯಾರನ್ನೇ ಬಂಧಿಸಿದ್ರು
ಹ್ಞೂ ಹ್ಞೂ
ಬಂಧಿಸಿ ವಿಚಾರಣೆಯನ್ನು ಮಾಡಿದರೆ ಆಗ ಪ್ರಶ್ನೆ ಬರುತ್ತೆ, ಅಧಿಕಾರದಲ್ಲಿ ಮುಂದುವರಿಬೇಕಾ ಬೇಡವಾ ಅಂತಕ್ಕಂಥದ್ದು. ನೀವು ಬಂಧಿಸದೇ ವಿಚಾರಣೆ ಮಾಡಿದರೆ, ಇಲ್ಲಪ್ಪ ಅವರು ಬಂಧಿಸೋ ಅಗತ್ಯ ಇಲ್ಲ, ಅವರು ವಿಚಾರಣೆಗೆ ತಾನಾಗಿ ತಾನಾಗಿ ಬಂದು ಹಾಜರಾಗ್ತಿದ್ದಾರೆ ಅಂತಕ್ಕಂಥದ್ದು ಬಂದರೆ ಆಗ ಪ್ರಶ್ನೆ ಬರುತ್ತೆ, ಲೋಕಾಯುಕ್ತರು ಒತ್ತಡದಲ್ಲಿ ಏನಾದರೂ ತನಿಖೆಯನ್ನು ನಡೆಸ್ತಾ ಇದ್ದಾರಾ?
ಹ್ಞೂ ಮಾಡ್ತಾ ಇದ್ದಾರೆ ಅಂತ.
Naturally matter will again go to the court. ಯಾಕೆ ನನಗನ್ಸುತ್ತೆ ಎರಡೂ ರೀತಿಯಿಂದ ನೋಡಿದಾಗ ಇದೊಂದು ರೀತಿ ಸರ್ಕಾರಕ್ಕೆ ಮುಜುಗರವನ್ನು ತರ್ತಕ್ಕಂಥ ಸನ್ನಿವೇಶವಂತೂ ನಿರ್ಮಾಣ ಆಗಿದೆ. ಇದರಲ್ಲಿ ರಾಜಕೀಯ ನಿರ್ಣಯಗಳನ್ನು ಏನು ತೆಗೆದುಕೊಳ್ಬೇಕು ಅಂತಕ್ಕಂಥದ್ದು ಒಂದು ಸಿದ್ದರಾಮಯ್ಯನವ್ರಿಗೆ ಬಿಟ್ಟಿದ್ದು, ಇನ್ನೊಂದು ಕಾಂಗ್ರೆಸ್ ಹೈಕಮಾಂಡ್ಗೆ ಬಿಟ್ಟಿದ್ದು. ನನಗನ್ಸುತ್ತೆ ಇದರಲ್ಲಿ ಹೈಕಮಾಂಡ್ ಅಭಯ ಕೊಡುತ್ತಾ ಅಭಯ ಕೊಡಲ್ವಾ, ಈ ಚರ್ಚೆ ಮುಗೀತು, ಆ ಹಂತ ಮುಗೀತು.
ಯಾಕೆ?
ಈಗ ನೀವು ಕಾನೂನಿನ ಮುಜುಗರದ ಸನ್ನಿವೇಶದಲ್ಲಿ ಹೈಕಮಾಂಡ್ ಏನು ಮಾಡುತ್ತೆ? ನೀವು ಒಂದು ಬಂಧನ ಅಂತಕ್ಕಂಥದ್ದು ಬಂದರು, ನಿಮಗೆ ಯಾವುದೇ ಸಂದರ್ಭದಲ್ಲೂ ಕೂಡ ಇಲ್ಲ ಹೈಕಮಾಂಡ್ ಅಭಯವನ್ನು ಕೊಡಲಿಕ್ಕಾಗಲ್ಲ.
ಹ್ಞೂ
ಆಗ ಅದನ್ನೇ ಇವತ್ತು ಖರ್ಗೆ ಅವರ ಬಿಟ್ವೀನ್ the ಲೈನ್ಸನ್ನು ನೀವು ತೆಗೆದುಕೊಂಡ್ರೆ ಅವ್ರು ಇರ್ತಾರೋ ಇರಲ್ವೋ, ಪಾರ್ಟಿ ಇರುತ್ತೆ. ಇದರ ಅರ್ಥ ಏನು? ಮುಂದೆ ಬರ್ತಕ್ಕಂಥ ಸನ್ನಿವೇಶಗಳನ್ನು ಯಾರೂ ಕೂಡ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಬರೀ ಪೊಲಿಟಿಕಲ್ ಕನ್ಸಿಡ್ರೇಷನ್ನಿಂದ ನಿರ್ಣಯಗಳನ್ನು ತೆಗೆದುಕೊಳ್ಳೋಕ್ಕಾಗಲ್ಲ. ನೀವೊಂದು ರಾಷ್ಟ್ರೀಯ ಪಾರ್ಟಿ ಇದ್ದೀರಿ ಅನ್ನೋದು ಕೂಡ ಕನ್ಸಿಡ್ರೇಷನ್ನಲ್ಲಿ ಬರುತ್ತೆ. ಇಲ್ಲ
ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಗೆ ರಾಜ್ಯಪಾಲರು ಅನುಮತಿ ಕೊಟ್ಟಂಥ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಅದು ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ, ಪೂರ್ತಿಯಾಗಿ ನೋಡ್ಬೇಕು ನಾನು ಅಂದಿದ್ರು.
ಅದಾದಮೇಲೆ ಇವತ್ತೇ ಹೇಳಿಕೆ ಬಂದಿದೆ.
ಅದಾದಮೇಲೆ ಇವತ್ತೇ ಹೇಳಿಕೆ, ಸಿದ್ದರಾಮಯ್ಯನವರ ಬೆಂಬಲಕ್ಕೆ ಗಟ್ಟಿಯಾಗಿ ನಾವು ನಿಂತುಕೊಂಡಿದ್ದೇವೆ ಖರ್ಗೆ ಹೇಳಿಕೆ ಅಂತ ನಿನ್ನೆ ಬ್ರೇಕಿಂಗ್ ಬಂತು. ನಾನು ಹೌದಾ ಅಂತ ತೆಗೆದು ನೋಡಿದ್ರೆ ಅದು ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆ ಆಗಿತ್ತು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದಲ್ಲ.
ಅಜಿತ್, ಇದರಲ್ಲಿ ಮೇಲ್ನೋಟಕ್ಕೆ ಒಂದು ಅಂಶ ಸ್ಪಷ್ಟ ಆಗ್ತಾ ಇದೆ ನೋಡಿ. You cannot be a judge for
ಒಂದೇ ನಿಮಿಷ ಇರಿ, ಲೋಕಾಯುಕ್ತ ತನಿಖೆ ಮುಗಿಸ್ಕೊಂಡು ಕುಮಾರಸ್ವಾಮಿ ಅವರು ಹೊರಗೆ ಬಂದಿದ್ದಾರೆ. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಮಾತಾಡ್ತಿದ್ದಾರೆ.
ಕೆಲಸ ಅಧಿಕಾರದಲ್ಲಿದ್ದಾಗ ಕಾನೂನು ಬಾಹಿರವಾಗಿ ಮಾಡ್ತಕ್ಕಂಥವನಲ್ಲ ನಾನು. ಎಂದೂ ಸಹ ಈ ಸರ್ಕಾರದಲ್ಲಿ ನನ್ನನ್ನು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು 2015ರಲ್ಲಿ ಯಾವ ಸಿದ್ದರಾಮಯ್ಯನವರ ಸರ್ಕಾರ ನಡೀತಾ ಇತ್ತು, ಆ ಸರ್ಕಾರದ ವಿರುದ್ಧ ಅವತ್ತೂ ಸಹ ನಾನು ವಿರೋಧ ಪಕ್ಷದ ಶಾಸಕನಾಗಿ ಸರ್ಕಾರದ ಹಲವಾರು ಪ್ರಕರಣಗಳನ್ನು ಮುಜುಗರ ಉಂಟು ಮಾಡ್ತಕ್ಕಂಥ ಒಂದು ಪ್ರಸ್ತಾವನೆಗಳನ್ನೇನು ಮಾಡ್ತಾ ಇದ್ದೆ. ಅವತ್ತು ಈ ಕೇಸನ್ನು ಹಾಕ್ಸಿರ್ತಕ್ಕಂಥದ್ದು 2015ರಲ್ಲಿ. ಇವತ್ತು 2024. ಈಗಾಗಲೇ ಹಲವಾರು ಬಾರಿ ತನಿಖಾ ಹೇಳಿಕೆಗಳು ತಗೊಂಡಾಗಿದೆ. ಮತ್ತೆ ಇವತ್ತು ಕರೆದಿದ್ದಾರೆ. ಮೊನ್ನೆ ಯಡಿಯೂರಪ್ಪನವ್ರನ್ನು ಕರೆದಿದ್ರು ಅಂತ ಮಾಧ್ಯಮದಲ್ಲಿ ಗಮನಿಸಿದೆ. ಇವತ್ತು ಕರೆದಿದ್ರು. ಇವತ್ತು ಬಂದು ನಾನು ಅವರು ಏನು ಪ್ರಶ್ನೆಗಳು ಕೇಳಿದ್ದಾರೆ, ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟು ಬಂದಿದ್ದೇನೆ. ಇನ್ನು ಉಳಿದ ತನಿಖೆಗಳು ಮುಂದುವರಿಸ್ಕೊಳ್ಳಿ. ತನಿಖೆಲ್ಲ ಮುಂದುವರಿಸಿ ಏನೇನು ಕಾನೂನಿನ ವ್ಯಾಪ್ತಿಯೊಳಗೆ ಕ್ರಮ ತೆಗೆದುಕೋಬಹುದು, ತಗೊಳ್ತಕ್ಕಂಥದ್ದಕ್ಕೆ ಈ ಸರ್ಕಾರ ಮುಕ್ತವಾಗಿದೆ.
ಸರ್, ಆಗ್ಲೂ 2014ರಲ್ಲೂ ಇದೇ ಸರ್ಕಾರ ಇದ್ದಿದ್ದು, ಈಗಲೂ ಇದೇ ಸರ್ಕಾರ ಇದೆ. ಸಚಿವರು ತಕ್ಷಣ ಬಂದು ಪತ್ರಿಕಾಗೋಷ್ಠಿನ ಮಾಡ್ತಾರೆ, ಮಾಡಿ ಕುಮಾರಸ್ವಾಮಿ ಅವರ ಹೆಸರನ್ನ ಸೆಕೆಂಡ್ ಅಕ್ಯೂಸ್ಡ್ ಅನ್ನೋ ರೀತಿ ಬಿಂಬಿಸ್ತಾರೆ.
ನೋಡಿ,
ಇದನ್ನ ಹೇಗೆ ನೋಡ್ತೀರಾ?
ನನ್ನ ಬಗ್ಗೆ ಏನು ಹೇಳಿಕೆಗಳು ಕೊಟ್ರಲ್ಲ, ಅವರೆಲ್ಲ ಮಹಾನುಭಾವರು ನನ್ನ ಮಂತ್ರಿಮಂಡಲದಲ್ಲೇ ಇದ್ದಾರಲ್ಲ, ಕಾಂಗ್ರೆಸ್ನವರೇ ಬಂದು ನಾನು ಮುಖ್ಯಮಂತ್ರಿ ಮಾಡ್ಕೊಂಡು ಕೂರಿಸ್ಕೊಂಡಿದ್ರಲ್ಲ 2018ರಲ್ಲಿ.
ಕೋಲಿಷನ್ ಗೌರ್ಮೆಂಟ್
2015ರಲ್ಲಿ ನನ್ನ ಮೇಲೆ ಕೇಸ್ ಇವರೇ ಹಾಕ್ಸಿದ್ದಲ್ವೇ? ಯಾವ ಮುಖ ಇಟ್ಕೊಂಡು ನಾನು ಮುಖ್ಯಮಂತ್ರಿ ಮಾಡ್ಕೊಂಡಿದ್ರು ಇವರು? ಕೃಷ್ಣ ಬೈರೇಗೌಡರಿಗೆ ಅವತ್ತು ಗೊತ್ತಲ್ಲ ನನ್ನ ಮಂತ್ರಿಮಂಡಲದಲ್ಲಿ ಮಂತ್ರಿ ಆಗಲಿಕ್ಕೆ ಯಾಕೆ ಒಪ್ಪಿಗೆ ಕೊಟ್ಟರು? ನಾನು ಇಂಥ ಅಪರಾಧ ಮಾಡಿದರೆ ಅವತ್ತು ನನ್ನ ಮಂತ್ರಿ ಮಂಡಲಕ್ಕೆ ಯಾಕೆ ಸೇರ್ಕೊಂಡಿದ್ರು ಅವರು? ಅವತ್ತು ಕುಮಾರಸ್ವಾಮಿ ಕೆಟ್ಟವನಿರಲಿಲ್ಲ ಅಲ್ವಾ? ಕುಮಾರಸ್ವಾಮಿ ಕೆಟ್ಟವನಿರಲಿಲ್ಲ, ಕುಮಾರಸ್ವಾಮಿ ಕಾನೂನು ಬಾಹಿರ ಚಟುವಟಿಕೆ ಮಾಡಿರಲಿಲ್ಲ ಅವತ್ತು ನಾನು ಮಂತ್ರಿ ಮಂಡಲಕ್ಕೆ ಬಂದಾಗ.
ಸರ್, ಉತ್ತೇಜಿತ ಪ್ರಾಯೋಜಿತ ಅನ್ಸೋದಿಲ್ವಾ ಸರ್?
ನಾಳೆಯ ದಿನ ಈ ಸರ್ಕಾರ, ನಾನು ಬೆಳಗ್ಗೆನೂ ಗಮನಿಸಿದ್ದೇನೆ ಮುಖ್ಯಮಂತ್ರಿಗಳ ಹೇಳಿಕೆನ ಬೆಳಗ್ಗೆ ಗಮನಿಸಿದ್ದೇನೆ. ಅವ್ರು ಹೇಳಿದ್ದಾರೆ, ನಾನು ಯಾರಿಗೂ ಎದುರಲ್ಲ, ಎದುರೋ ಜಾಯಮಾನ ಅಲ್ಲ ಹೇಳಿದ್ದಾರೆ ಅಲ್ವೇ? FIR copy ಕೋರ್ಟ್ನಲ್ಲಿ FIR ಹಾಕಬೇಕು ಅಂತ ಹೇಳಿ ಡೈರೆಕ್ಷನ್ ಕೊಟ್ಟು ತೀರ್ಪು ಕೊಟ್ಟ ನಂತರ 48 ಗಂಟೆಗಳ ಕಾಲ FIR ಹಾಕಲಿಲ್ಲ. ಇವತ್ತು ಈ ಸರ್ಕಾರದಲ್ಲಿ ಕಳೆದ 3-4 ತಿಂಗಳಿಂದ ನಿಮ್ಮ DG ಏನಿದ್ದಾರೆ ಅವ್ರ ಕಚೇರಿಗೆ ಹೆಣ್ಮಕ್ಳುಗಳನ್ನ ಕರೆಸ್ಕೊಂಡು ಯಾವ್ಯಾವ ಥರ ಅರ್ಜಿಗಳನ್ನು ಬರೆಸ್ಕೊಂಡು 24 ಗಂಟೆನಲ್ಲಿ FIR ಹರಿದು ಕೇಸ್ಗಳನ್ನು ಯಾವ ರೀತಿ ಹಾಕೊಂಡು ಕೆಲಸ ಮಾಡ್ಕೊಂಡ್ ಬಂದಿದ್ದೀರಿ. BJP ಮತ್ತು JDS ನನ್ನ ಕಾರ್ಯಕ್ರಮಗಳನ್ನು ಸಹಿಸಲಾರದೆ ನಾನೇನಂತ ಒಳ್ಳೆಯ ಕಾರ್ಯಕ್ರಮ ಕೊಡ್ತಾ ಇದ್ದೇನೆ, ಅದನ್ನೆಲ್ಲ ಸಹಿಸಲಾರದೆ BJP Congress JDSನ ಷಡ್ಯಂತ್ರ ಸರ್ಕಾರ ತೆಗಿಬೇಕು ಅಂತ ಹೇಳಿ ಅಂತ ಪದೇ ಪದೇ ಹೇಳ್ತಾ ಇದ್ರಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆ. ಇವತ್ತು ಸರ್ಕಾರವನ್ನು, BJPಯ ಸರ್ಕಾರದ ಬಗ್ಗೆ, ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತನಾಡ್ತೀರಿ. ಯಾವ ನೈತಿಕತೆ ಇಟ್ಕೊಂಡಿದ್ದೀರಿ ನರೇಂದ್ರ ಮೋದಿ ಬಗ್ಗೆ ಮಾತನಾಡ್ಲಿಕ್ಕೆ ನಿಮಗೆ? ಏನಿದೆ ಸಿದ್ದರಾಮಯ್ಯ ಅವರಿಗೆ? ಯಾವ ನೈತಿಕತೆ ಇಟ್ಕೊಂಡಿದ್ದಾರೆ? ಕುಮಾರಸ್ವಾಮಿ ಮೇಲೆ ಯಾಕೆ ರಾಜೀನಾಮೆ ಕೊಟ್ಟಿಲ್ಲ? ಬೇಲ್ನಲ್ಲಿದ್ದಾರೆ.
ಪದೇ ಪದೇ ಅದನ್ನೇ
100,000 ಬಾರಿ ಹೇಳಾಗಿರಬೇಕು ಭಜನೆ ಅದು. ರಾಜೀನಾಮೆ ಯಾಕೆ ಕೊಟ್ಟಿಲ್ಲ? ಯಾಕೆ ಕೊಡ್ಬೇಕು ನಾನು ರಾಜೀನಾಮೆ? ನಾನೇನು ಮಾಡಿದ್ದೀನಿ? ಬಂಡತನದಲ್ಲಿ ಆಸ್ತಿ ಲೂಟಿ ಮಾಡಿರೋದು ಸರ್ಕಾರದ ನೀವು. ನಾನೇನು ತಪ್ಪೇ ಮಾಡಿಲ್ಲ ಅಂತೇಳಿ ಬಂಡತನದ ಹೊರಟಿದ್ದೀರಿ. ನಾನೇನು ತಪ್ಪು ಮಾಡಿದೆ? ನಾನೇಕಪ್ಪ ರಾಜೀನಾಮೆ ಕೊಡಲಿ? FIIS ಜಾಮೀನು ತಗೊಂಡಿದ್ದೀನಿ. ಜಾಮೀನು ಯಾಕೆ ತಗೊಂಡೆ? 100 ಬಾರಿ ಹೇಳಿದ್ದೀನಿ. 2013ರಲ್ಲಿ ನೀವು ಮುಖ್ಯಮಂತ್ರಿ ಆಗಿ ಒಬ್ಬ ಕೆಂಪಣ್ಣ ಅಂತ ಒಬ್ಬನ ಇಟ್ಕೊಂಡಿದ್ರಲ್ಲ, ಕಾನೂನು ಎದ್ದು ನಿಮ್ಮ ಪೊಲೀಸ್ ಇಲಾಖೆಯ ಎಕ್ಸ್ಪರ್ಟು ಕೆಂಪಯ್ಯ, ನನ್ನನ್ನು ಒಂದು ದಿನವಾದರೂ ಇಷ್ಟೆಲ್ಲ ಆಟ ಆಡ್ತಾನೆ, ನಮ್ಮ ವಿರುದ್ಧ ಹಲವಾರು ಏನೋ ಒಂದು ಮುಜುಗರಕ್ಕೀಡು ಮಾಡ್ತಾ ಇದ್ದಾನೆ, ಒಂದು ದಿನವಾದರೂ ಜೈಲಿಗೆ ಕಳಿಸ್ಬೇಕು ಅಂತೇಳಿ ಕಾನೂನು ಬಾಹಿರವಾಗಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಈ ಕುಮಾರಸ್ವಾಮಿ ಕೆಣಕ್ದಂಥ ನೀವು ಪಾರದರ್ಶಕ ಆಡಳಿತವ ನಿಮ್ಮದು? ಕೇಂದ್ರ ಸರ್ಕಾರ ವಿರೋಧ ಪಕ್ಷಗಳನ್ನು ಬಗ್ಗ್ ಬಡಿತಾರೆ, ನೀವೇನು ಮಾಡ್ತಾ ಇದ್ದೀರಿ? ನಿಮ್ಮ ಕೆಲಸ ಏನು? ಇವತ್ತಿಲ್ಲಿ ಬಂದಿದ್ದೀನಲ್ಲ, ನಾನಿಲ್ಲೇನು ತಪ್ಪು ಮಾಡಿ ಬಂದಿಲ್ಲ, ನಾನೇನು ಕಾನೂನು ಬಾಹಿರವಾಗಿ ಆದೇಶ ಮಾಡಿ ಬಂದಿಲ್ಲ ಇಲ್ಲಿ. ಎಸ್, ಬರಲಿಕ್ಕೆ ಕೇಳಿದ್ದಾರೆ. ಮಧ್ಯಾಹ್ನದಿಂದಲೇ ಹೇಳ್ತಾ ಇದ್ದೀರಿ, 3 ದಿವಸದಿಂದ ನೋಟಿಸ್ ಕೊಟ್ಟರು ಅಂತ ಹೇಳಿದೆಲ್ಲ ಈಗ ಚರ್ಚೆ ಮಾಡಲ್ಲ. ನಾನೇ ಸ್ವಯಂ ಪ್ರೇರಣೆಯಿಂದ ಇವತ್ತು ಬಂದು ಆ ಅಧಿಕಾರಿಗಳಿಗೆ ಏನು ಕೇಳಿದ್ದಾರೆ ಎಲ್ಲದಕ್ಕೂ ನನ್ನ ಉತ್ತರ ಏನು ಕೊಡಬೇಕು ಕೊಟ್ಟಿದ್ದೇನೆ.
ಸರ್, which hunt politics ಅನ್ಸೋದಿಲ್ವಾ ಇದು ಮತ್ತೆ?
ನಾಳೆಯ ದಿನ, ಅಯ್ಯೋ ನಾಳೆ ದಿನ ಕೊಡ್ತೀನಿ ಬನ್ನಿ, ನಾಳೆ 11 ಗಂಟೆಗೆ ಬನ್ನಿ, ಭಾಳ ವಿಷಯ ಇದೆ. ನಾನು ಮೊನ್ನೆ ಒಂದು ಮಾತು ಹೇಳಿದ್ದೀನಿ, ಈ ಸರ್ಕಾರದಲ್ಲಿರ್ತಕ್ಕಂಥ ಕೆಲವು ಪೊಲೀಸ್ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ದರೋಡೆಕೋರರು ಅಂತ ಹೇಳಿದ್ದೇನೆ. ಅದರ ದಾಖಲೆಗಳನ್ನು ನಾಳೆ ದಿನ ಬಿಡುಗಡೆ ಮಾಡ್ತೀನಿ, ಬನ್ನಿ. ನಾಳೆ ಮಾತಾಡೋಣ, ನಾಳೆ ಬನ್ನಿ 11 ಗಂಟೆಗೆ.
ವಿಚಾರಣೆ ಕರೆದಿದ್ದಾರೆ ಸರ್.
ಹೌದು, ಕಾನೂನು ವ್ಯಾಪ್ತಿಯಲ್ಲಿ ನಡೀತದೆ. FIR, ಹೌದು, FIR ಹಾಕಿದ್ದಾರೆ. ಇವರು ಈ ಅಧಿಕಾರಿಗಳನ್ನ ಇಟ್ಕೊಂಡು ಯಾವ ತನಿಖೆ ಮಾಡಿಸ್ತಾರೆ? FIR ಆಗಿದೆ, ತನಿಖೆ ಆಗಿ ನಡೀತಿದೆ, ನೋಡೋಣಂತೆ.
ಸರ್, ಮತ್ತೇನಾದ್ರು ವಿಚಾರಣೆ
ನಾನು ಇದನ್ನ ಎದುರಿಸೋದಕ್ಕೆ ರೆಡಿ ಅನ್ನೋ ಹೇಳಿಕೆಯನ್ನು ಪದೇ ಪದೇ ಹೇಳ್ತಾ ಇದ್ದಾರೆ ಆದ್ರೆ ಮುಖ್ಯಮಂತ್ರಿಗಳು.
ಯಾರು ಅರ್ಧ ರಾತ್ರಿಲಿ ಬೆಚ್ಚ ಬಿದ್ದು ಕುತ್ಕೋತಾರಲ್ಲ, ಮೊನ್ನೆ ರಾತ್ರಿನೂ ಅರ್ಧ ರಾತ್ರಿಲಿ ಎದ್ದು ಡಾಕ್ಟರ್ ಕರ್ಸ್ಕೊಂಡ್ರಲ್ಲ, ಹೆದರಿಕೆಯಲ್ಲಿ ಕರ್ಸ್ಕೊಂಡ್ರು, ಯಾಕೆ ಕರ್ಸ್ಕೊಂಡ್ರಂತೆ?
ಸರ್, ಮತ್ತೇನಾದ್ರು ವಿಚಾರಣೆ ಕರೆದಿದ್ದಾರೆ ಸರ್? ಸರ್,
ಮತ್ತೆ ವಿಚಾರಣೆ ಕರೆದಿದ್ದಾರೆ ಸರ್.
ನನ್ನ ಮತ್ತೆ ಬರೋಂಥ ಅವಶ್ಯಕತೆ ಇಲ್ಲ. ಅವ್ರೇನು ಕೇಳಿದ್ದಾರೆ ಎಲ್ಲ ಕೊಟ್ಟಾಗಿದೆ. ಯಾರು ಗಾಬರಿ ಆಗಬೇಡಿ. ಅಪ್ಪ ನಿಮ್ಗೆ ನನ್ನ ಗಂಡಾಂತರ ಅಂತೇಳಿ ಅನುಕಂಪನ ಪಡಬೇಡಿ ನನ್ನ ಮೇಲೆ. ಮಾಧ್ಯಮದ ಸ್ನೇಹಿತರಿಗೆ ಹೇಳ್ತೀನಿ, ನಾಡಿನ ಜನತೆಗೆ ಹೇಳ್ತೇನೆ, ಯಾರೋ ನಮ್ಮ ಮಾಧ್ಯಮದ ಸ್ನೇಹಿತರು ಕುಮಾರಸ್ವಾಮಿಗೆ ಸಂಕಷ್ಟ ಅಂತ ಹೇಳಿದ್ರೆ ಕುಮಾರಸ್ವಾಮಿಗೆ ಯಾವ ಸಂಕಷ್ಟವೂ ಬರಲ್ಲ ಅಂತ ತಪ್ಪು ಮಾಡಿಲ್ಲ. ನಾಡಿನ ಜನತೆಗೆ ಹೇಳ್ತೇನೆ, ನಮ್ಮ ಮಾಧ್ಯಮದ ಸ್ನೇಹಿತರು ಭಾಳ ಜನ ಇದ್ದೀರಿ ನನಗೆ ಆತ್ಮೀಯರು. ಏನಪ್ಪ ನಮ್ಮ ಕುಮಾರಣ್ಣಂದು ಏನಾಯಿತು ಅಂತ ನೀವು ಯಾರು ಅನುಕಂಪ ಪಡಬೇಡಿ, ನನಗೇನೂ ಆಗಲ್ಲ. ನಾಳೆ ದಿನ ಬನ್ನಿ 11 ಗಂಟೆಗೆ ಹಲವಾರು ವಿಷಯಗಳನ್ನು ಸುದೀರ್ಘವಾಗಿ ಚರ್ಚೆ ಮಾಡೋಣ.
ಗಂಗೇನಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ವಿಚಾರಣೆಗೆ ಹಾಜರಾಗುವಂತೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರಿಗೆ ಲೋಕಾಯುಕ್ತ ಪೊಲೀಸರ ನೋಟಿಸ್ ಕೊಟ್ಟಿದ್ರು. ವಿಚಾರಣೆಗೆ ಹಾಜರಾದರೂ 1.5 ಗಂಟೆ ವಿಚಾರಣೆ ನಡೆದಿದೆ. ಅದಾದ ನಂತರ ಮಾತನಾಡಿದ್ದನ್ನು ನೀವು ಕೇಳಿಸ್ಕೊಂಡ್ರಿ. ನಾಳೆ ಬನ್ನಿ 11 ಗಂಟೆಗೆ ಕೊಡ್ತೀನಿ ಅಂತ. ಯಾರಿಗೆ ಕೊಡ್ತಾರೋ ಏನು ಕೊಡ್ತಾರೋ ಏನೋ ಪೊಲೀಸ್ ಅಧಿಕಾರಿಗಳ ಭ್ರಷ್ಟಾಚಾರದ ಮಾಹಿತಿ ಅಂತ ಹೇಳ್ದ ಹಂಗಿತ್ತು. ನೋಡೋಣ 11 ಗಂಟೆಗೆ ಕುಮಾರಸ್ವಾಮಿ ಅವರ ಸ್ಟೇಟ್ಮೆಂಟ್ ಮೇಲೆ ಗಂಗಾಧರ ಮೂರ್ತಿ ಅವ್ರದ್ದೇ ಫಸ್ಟ್ ರಿಯಾಕ್ಷನ್ ತಗೊಂಡ್ಬಿಡ್ತೀನಿ. ಗಂಗಾಧರ ಮೂರ್ತಿ ಅವರ ಗಾಜಿನ ಮನೇಲಿ ಕೂತ್ಕೊಂಡು ನೀವು ಎಷ್ಟು ಕಲ್ಲೆಸಿತೀರಿ ಇಲ್ವಾ ಕುಮಾರಸ್ವಾಮಿ ಅವರ ಮೇಲೆ ಕೇಸ್ಗಳು?
ಈಗ ನಾನು ಪದೇ ಪದೇ ಚಾನಲಲ್ಲಿ ಕೂತಾಗ ಈ ಪ್ರಕರಣ ಬಂದಾಗಿಂದ ನಾನು ಒಂದು ಹೆಸರಂತೂ ಪ್ರಸ್ತಾಪ ಮಾಡ್ತಾನೇ ಇದ್ದೀನಿ. ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಲೋಕಾಯುಕ್ತ ಪ್ರಾರಂಭ ಆದ ಮೊದಲ ರಾಜಕೀಯ ಆರೋಪ ಹೊತ್ಕೊಂಡು ನಿಂತಂಥವ್ರು ದೇವೇಗೌಡರು. ಅದನ್ನು ರಾಜೀನಾಮೆ ಕೊಟ್ಟು ಹೋಗಿ ನಿಂತರು. ಅದನ್ನು ತಮ್ಮ ಸ್ಥಾನಕ್ಕೆ PWD ಮಂತ್ರಿ ಇದ್ದರು ಹೆಗ್ಡೆಯವ್ರ ಗೌರ್ಮೆಂಟಲ್ಲಿ. ಹೆಗ್ಡೆಯವರು ಲೋಕಾಯುಕ್ತ ಕೊಟ್ಟಿದ ತಕ್ಷಣ ಸ್ವತಃ ಅವ್ರದೇ ಮುಖ್ಯಮಂತ್ರಿ, ನಮ್ಮದೇ ಪಕ್ಷದ ಮುಖ್ಯಮಂತ್ರಿ ಕೊಟ್ಟಂಥ ಸಂದರ್ಭದಲ್ಲಿ ಎದುರು ನಿಂತು ಫೇಸ್ ಮಾಡಿ ಕ್ಲೀನ್ ಚೀಟ್ ತಗೊಂಬಂದಿರ್ತಕ್ಕಂಥ ನಾಯಕ. ಆ ನಾಯಕನ ಮಗ ಕುಮಾರಸ್ವಾಮಿ. ಕುಮಾರಸ್ವಾಮಿನೂ ಕೂಡ ಈ ರಾಜ್ಯದಲ್ಲಿ ಯಾರಾದರೂ ಒಬ್ಬರು ಈ ರಾಜ್ಯದಲ್ಲಿ ನನ್ನ ಮೇಲೆ ಇರ್ತಕ್ಕಂಥ ತನಿಖೆಗಳನ್ನು ದಯವಿಟ್ಟು CBIಗೋ ಯಾವ್ದಾನ ಸಂಸ್ಥೆ ಕೊಟ್ಟು ತನಿಖೆ ಮಾಡಿಸಿ ಅಂತ ಒಂದು ದಿವಸ ಉಪವಾಸ ಕೂತಿದ್ದು ಫ್ರೀಡಮ್ ಪಾರ್ಕಲ್ಲಿ ಕುಮಾರಸ್ವಾಮಿ. ಆ ಕಾರಣಕ್ಕೆ ನೀವು ಹೇಳಿದ್ರಿ ಗಾಜಿನ ಮನೇಲಿ ಕೂತ್ಕೊಂಡು ಹೊಡಿಬೋದಾ ಅಂತ. ಖಂಡಿತ ಗಾಜಿನ ಮನೆಯಲ್ಲಿ ಕುಮಾರಸ್ವಾಮಿಯವರಾಗಲಿ ದೇವೇಗೌಡರಾಗಲಿ ಕೂತೇ ಇಲ್ಲ, ಕಲ್ಲು ಹೊಡಿಯೋಕ್ಕೂ ಆಗಲ್ಲ. ಯಾಕೆಂದರೆ ತಪ್ಪು ಮಾಡಿದ್ರೆ ಅಲ್ವಾ. ಈ ಎಲ್ಲ ಏನು ಕುಮಾರಸ್ವಾಮಿಯವ್ರ ಮೇಲೆ ಕೇಸ್ಗಳು ಬಂದಿದ್ದಾವೆ, 2008ರಲ್ಲಿ ಯಡಿಯೂರಪ್ಪನವರ ಗೌರ್ಮೆಂಟ್ ಮೇಲೆ, ಯಡಿಯೂರಪ್ಪನವರ ಮಂತ್ರಿಗಳ ಮೇಲೆ, ಯಡಿಯೂರಪ್ಪನವರ ಆದಿಯಾಗಿ ಮಾಡಿದಂಥ ಹಲವಾರು ಆರೋಪಗಳನ್ನು ರಾಜ್ಯದ ಜನತೆ ಮುಂದೆ ಇಟ್ಟಾಗ ಕೇಸ್ಗಳು ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರು ಕೊಟ್ಟಂಥ ವರದಿ ಮೇಲೆ ಮುಖ್ಯಮಂತ್ರಿನೂ ಸೇರಿದಂಗೆ 17 ಜನ ಹೋದ್ರಲ್ಲ, ಅಲ್ಲೊಂದಷ್ಟು ರಿವೆಂಜ್ ಪೊಲಿಟಿಕ್ಸ್ ಆಯಿತು, ಅಲ್ಲೊಂದೆರಡು ಕೇಸ್ ಬಿತ್ತು ಕುಮಾರಸ್ವಾಮಿಯವ್ರ ಮೇಲೆ ಆ ಗೌರ್ಮೆಂಟಲ್ಲಿ. ಅದಾದಮೇಲೆ 2013ರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರು ಅಪೋಸಿಷನ್ ಪಾರ್ಟಿ ಲೀಡರ್ ಆಗಿ, ಅಧಿಕೃತ ಅಪೋಸಿಷನ್ನು BJP ಇತ್ತು. ಆದರೆ ಕುಮಾರಸ್ವಾಮಿಯವರು ಕೇವಲ ಒಂದು 4-5 ತಿಂಗಳು ಅಧಿಕೃತವಾಗಿದ್ದರು. ಆಮೇಲೆ BJP KJP ಎರಡು ಒಂದಾದ ತಕ್ಷಣ BJP opposition party ಆಯಿತು. ಅವತ್ತು ತೆಗೆದಂಥ ದಾಖಲೆಗಳು, ಹುಬ್ಲೋಟ ವಾಚ್ ಇರ್ಬೋದು, ಈ ಥರದ ನಾನಾ ಉದಾಹರಣೆಗಳು ಕೊಡಬಲ್ಲೆ. ಆ ಸಂದರ್ಭದಲ್ಲಿ ಕುಮಾರಸ್ವಾಮಿನ ಏನಾದರೂ ಇಡೀ
ನೀವು ಹೇಳೋದು ಹೆಂಗಿದೆ ಅಂದರೆ, ಕುಮಾರಸ್ವಾಮಿ ಅವ್ರ ಮೇಲೆ ಕೇಸ್ ಆದರೆ ದ್ವೇಷ ರಾಜಕಾರಣ, ಸಿದ್ದರಾಮಯ್ಯನವ್ರ ಕೇಸ್ ಆದ ಮೇಲೆ ಕೇಸ್ ಆದರೆ ಭ್ರಷ್ಟಾಚಾರ ಅನ್ನಂಗಿದೆ.
ಇಲ್ಲ, ಒಂದೇ ನಿಮಿಷ, ಇಲ್ಲಿ ವ್ಯತ್ಯಾಸ. ಈಗಿರ್ತಕ್ಕಂಥ ಕೇಸುಗಳು, ಈ ಕಳೆದ 6 ತಿಂಗಳಿಂದ ಆಗಿರ್ತಕ್ಕಂಥ ಕೇಸ್ಗಳ ಬಗ್ಗೆ ಸುಮ್ಮನೆ ಚರ್ಚೆ ಮಾಡೋಣ. ಕುಮಾರಸ್ವಾಮಿ ಅವ್ರ ಮೇಲೆ ಇರೋವೆಲ್ಲ ಹಳೆ ಕೇಸ್ಗಳೇ ಬಿಡಿ. ಇವರು ಹುಡುಕಿ ಹುಡುಕಿ ತೆಗೀತಿದ್ದಾರೆ. ಅದು ನಾವೇನು ಯಾವತ್ತೂ ಕೂಡ ಕೇಸ್ ಗೆದ್ರೆ ಇವತ್ತು ನೋಡಿ ಬೆಳಗ್ಗೆ ನೋಟಿಸ್ ಕೊಟ್ಟರು ಅಥವಾ ಸ್ವಯಂ ಪ್ರೇರಣೆಯಿಂದ ಹೋದೆ ನಾನು ತನಿಖೆಗೆ ಅಂತಿದ್ದಾರೆ. ಸಿದ್ದರಾಮಯ್ಯನವ್ರು 4 ತಿಂಗಳಿಂದ ಮಾಡ್ತಿರೋದೇನು? ಹೇ, ನಾನೇನು ತಪ್ಪು ಮಾಡಿಲ್ಲ, ಕೇಸ್ ವಜಾ ಮಾಡಿ, ಸ್ಕ್ವಾಶ್ ಮಾಡಿ, ಗವರ್ನರ್ ಕೊಟ್ಟರೆ ತಪ್ಪು, ಇದು ಹೋರಾಟ ಮಾಡ್ತಿದ್ದಾರೆ. ನಾವು ಹಂಗಲ್ಲ, ಲೋಕಾಯುಕ್ತ ಕರೆದ್ರು ಬೆಳಗ್ಗೆ, ಮತ್ತು ಸಾಯಂಕಾಲ ಹೋಗಿದ್ದೀವಿ, ತನಿಖೆಗೆ ಎದುರಿಸ್ತೀವಿ, ಫೇಸ್ ಮಾಡೋಣ, ತಪ್ಪಿದ್ರೆ ಶಿಕ್ಷೆ ಆಗ್ತದೆ, ತಪ್ಪಿಲ್ಲ ಅಂತಂದರೆ ಕ್ಲೀನಾಗಿ ಆಚೆ ಬರ್ತೀವಿ. ಮೊನ್ನೆ ಸಿದ್ದರಾಮಯ್ಯನವ್ರು ಅದೇ ಮಾಡಬೇಕಿತ್ತು, ಮಾಡಿಲ್ಲ. ಒಂದು, ಯಾಕೆ ಈ 6 ತಿಂಗಳಿಂದ ಈ ಥರದ ಪೊಲಿಟಿಕ್ಸ್ ಸ್ಟಾರ್ಟ್ ಆಗಿದೆ? ಕುಮಾರಸ್ವಾಮಿ ಅವರು ಈಗ ಸ್ಟೇಟ್ಮೆಂಟ್ ಮಾಡಿದ್ರು, ದೇವೇಗೌಡರ ಕುಟುಂಬದ ಮೇಲೆ ರೇವಣ್ಣವ್ರ ವೈಫು ಯಾವ ಮಟ್ಟಕ್ಕೆ ತೊಗೊಂಡೋದ್ರಿ ನೀವು? DG ಆಫೀಸಲ್ಲಿ ಕೂತ್ಕೊಂಡು ಇಲ್ಲಿ ಕಂಪ್ಲೇಂಟ್ ಬರ್ಸ್ಕೊಂಡು ಇಲ್ಲಿಂದ ಫ್ಯಾಕ್ಸಲ್ಲಿ ಕಳಿಸಿ ಹೊಳೆನರಸೀಪುರಕ್ಕೆ ಕೇಸ್ ಹಾಕ್ಸಿ ಅಲ್ಲಿ ಅರೆಸ್ಟ್ ಮಾಡೋಕೆ ಹೋದ್ರಲ್ಲ, ಏನದು? ಅದು ನಿಮಗೆ ಗಾಜಿನ ಮನೇಲಿ ಕೂತ್ಕೊಂಡು ಕೊಡಿತಾ ಇರೋದಲ್ವಾ? ಅವತ್ತು ಯೋಚನೆ ಮಾಡಬೇಕಿತ್ತು ಮಾನ್ಯ ಈ ಸರ್ಕಾರದ ಪ್ರಮುಖರಿಬ್ಬರು, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕಿತ್ತು ಅವತ್ತು. ಇವತ್ತು ಪ್ರೀತಮ್ ಗೌಡ ಆ್ಯಂಡ್ ಬೇರೆ ಟೀಮ್ ಏನು ಹೇಳಿದೆ ಹೈಕೋರ್ಟು? ನೀವು ಹಂಚಿದ್ದು ಮಹಾನ್ ಮಹಾನ್ ತಪ್ಪು, ನೀವು ಕೇಸ್ನ ಫೇಸ್ ಮಾಡಬೇಕು ಅಂತ ಹೇಳಿಲ್ಲ ಕೋರ್ಟು?
ಸರ್, ಅದರ ಅರ್ಥ ಪ್ರದೀಪ್ ಕುಮಾರ್ ಡಿಸೆಂಬರ್ನಲ್ಲಿ ದೂರು ಕೊಟ್ಟು ನೀವು ಸುಮ್ಮನೆ ಕೂತಿದ್ರಿ, ಪ್ರಜ್ವಲ್ ಕೇಸ್ ತೆಗೆದಿದ್ದಕ್ಕೋಸ್ಕರ ಮೂಡ ಹಗರಣವನ್ನು ಅಲ್ಲ, ಕೇಳ್ತಾ ಇದ್ದೀನಿ, ನಂಗೆ ಗೊತ್ತಿಲ್ಲ
ಖಂಡಿತವಾಗೂ ಕೂತಿಲ್ಲ. ಕರೆಕ್ಟ್, ನೀವು ಕೇಳ್ತಾ ಇರೋದು ಕರೆಕ್ಟು. ಡಿಸೆಂಬರ್ಗೆ ನಾವು ಕಂಪ್ಲೇಂಟ್ ಕೊಟ್ಟ ಮೇಲೆ ಆ್ಯಕ್ಷನೇ ತಗೊಂಡಿಲ್ಲ ಲೋಕಾಯುಕ್ತ. ಏನು ಮಾಡೋದು? ಮೂಡ ಕಮಿಷನರ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಏನೂ ಆ್ಯಕ್ಷನ್ ತಗೊಂಡಿಲ್ಲ. ಆಲ್ಟರ್ನೇಟ್ ಎಲ್ಲಿಗೆ ಹೋಗ್ಬೇಕು ನಾವು? ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅದಾದಮೇಲೆ ಮೂಡ ಕಮಿಷನರ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅದಾದಮೇಲೆ ಏನು ಮಾಡಬೇಕು? ಕೋರ್ಟ್ಗೆ ಹೋಗ್ಲೇಬೇಕಲ್ಲ.
ಅಲ್ರಿ. ಒಂದು ಈಗ ಪೆನ್ ಡ್ರೈವ್ ಇಟ್ಕೊಂಡು ಪತ್ರಿಕಾಗೋಷ್ಠಿ ಮಾಡ್ತೀನಿ, ನಾಳೆ ಪೊಲೀಸ್ ಅಧಿಕಾರಿಗಳು ದರೋಡೆಕೋರರು ಅಂತ ಪತ್ರಿಕಾಗೋಷ್ಠಿ ಮಾಡ್ತೀನಿ ಅಂತ ಕುಮಾರಸ್ವಾಮಿ ಹೇಳ್ತಿರ್ತಾರೆ. ಆ ಪ್ರಕರಣದಲ್ಲಿ ಡಿಸೆಂಬರ್ದಲ್ಲೇ ಒಂದು ಪತ್ರಿಕಾಗೋಷ್ಠಿ ಮಾಡ್ಬೋದಿತ್ತಲ್ಲ, ದೂರು ಕೊಟ್ಟು ಸುಮ್ಮನೆ ಯಾಕೆ ಕುಳಿತಿದ್ರಿ? ಯಾರಿಗೂ ಮಾಧ್ಯಮಗಳಿಗೂ ವಿಷಯ ತಿಳಿಸ್ಲಿಲ್ಲಲ್ಲ ಅಂತ.
ಈಗ ಇಲ್ಲ, ಈಗ ಅವರು ಪೂರ್ತಿ ಕ್ಲಿಯರ್, ಒಂದೇ ಇಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಪೂರ್ತಿ ಕ್ಲಿಯರಾಗಿ ಹೇಳಿಲ್ಲ ಅವರು.
ಆದರೆ ಪ್ರಜ್ವಲ್ ಕೇಸ್ ಬಂದಮೇಲೆ ನಾವು ಕಂಪ್ಲೇಂಟ್ ಕೊಟ್ರ?
ಏನು ಹೇಳಿದ್ರು? ನಾಳೆ ಈ ರಾಜ್ಯದ ಪೊಲೀಸ್ ಅಧಿಕಾರಿಗಳು ಯಾವ್ಯಾವ ರೀತಿ ಇದ್ದಾರೆ ಅವ್ರನ್ನ ಇಟ್ಕೊಂಡು ಈ ತನಿಖೆ ಮಾಡೋಕೆ ಕೊಟ್ಟಿದ್ದೀರಿ, ಎಷ್ಟು ಮಟ್ಟಿಗೆ ಸರಿ ಹೋಗುತ್ತೆ ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ಅದು ಯಾರ ಮೇಲೆ ಏನು ರಿಲೀಸ್ ಮಾಡ್ತಾರೋ ಗೊತ್ತಿಲ್ಲ. ರಿಲೀಸ್ ಮಾಡಿದ್ಮೇಲೆ ತಾನೇ ಗೊತ್ತಾಗೋದು ಅದ್ರ ಸತ್ಯಾಸತ್ಯತೆಗಳು. ಭಾಳ ದೊಡ್ಡ ದೊಡ್ಡ ಕೇಸ್ಗಳಿದ್ದಾವೆ. ಭಾಳ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಈ ಸರ್ಕಾರ ಭಾಳ ಕ್ಲೀನ್ ಇದೆ ಅಂತ ಅನ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಇಲ್ಲ. ತೆಗೆದ್ರೆ ದಿನ ಒಂದೊಂದು ಕೇಸ್ ತೆಗಿಬೋದು. ಏನು ಹೇಳಿ? ದಿನ ಒಂದೊಂದು ಕೇಸು ಕ್ಯಾಬಿನೆಟ್ ಮಂತ್ರಿಗಳ ಮೇಲೆ ಇರ್ತಕ್ಕಂಥ ಕ್ಯಾಬಿನೆಟ್ ಮಂತ್ರಿಗಳ ಮೇಲೆ ದಿನ ಒಂದೊಂದು ತೆಗಿಬೋದು. ಭಾಳ ಜನ ಅಪೋಸಿಷನ್ ಪಾರ್ಟಿ ಲೀಡರ್ಗಳಿಗೆ ರಾತ್ರಿ ಫೋನ್ ಮಾಡ್ಕೊಂಡು ಏನೇನು ಬೇಡ್ಕೊಂಡಿದ್ದಾರೆ ಅಂತಲೂ ಗೊತ್ತಿದೆ ನಮಗೆ.
ಏನೇನು ಬೇಡ್ಕೊಂಡಿದ್ದಾರೆ ಅಂತಲೂ ಗೊತ್ತಿದೆ
ಅಂದರೆ ನೀವು ಸಮಯ ಸಂದರ್ಭ ಬಂದಾಗ ಬಿಡ್ತೀವಿ ಅವನ್ನ.
ಸರ್. ಈಗ ಏನಾಗ್ತದೆ ನಿಮಗೆ ನೋಡಿ, ಇಲ್ಲ ಇಲ್ಲ ಒಂದು ನಿಮಿಷ, ಇಲ್ಲ ಒಂದು ನಿಮಿಷ, ಒಂದು ನಿಮಿಷ.
ಆ ಸಮಯ ಸಂದರ್ಭ ಯಾವುದು ಅಂದರೆ ಇನ್ಯಾವುದೋ ಕೇಸ್ ನಿಮ್ಮ ಮೇಲೆ ಬಂದಾಗ.
ನಾವು ಇವತ್ತಿನವರೆಗೂ ದೇವೇಗೌಡರು ಸತತ ಒಂದು 30 ವರ್ಷದ ರಾಜಕಾರಣದಲ್ಲಿ ಯಾವತ್ತಾದರೂ ಒಂದು ಭ್ರಷ್ಟಾಚಾರದ ಆರೋಪ ಹೊತ್ತು ಪ್ರೆಸ್ ಮೀಟ್ ಮಾಡ್ರೆ ತೋರಿಸಿ ನೀವು ನೋಡೋಣ. ಇವತ್ತೂ ಕೂಡ ಭ್ರಷ್ಟಾಚಾರದ ಬಗ್ಗೆ ಮಾತಾಡದೇ ಇರೋ ಕರ್ನಾಟಕದ ಏಕೈಕ ನಾಯಕರು ದೇವೇಗೌಡರು. ಯಾರು ಭ್ರಷ್ಟಾಚಾರ ಬಗ್ಗೆನೂ ಮಾತಾಡಲ್ಲ, ಮಾತಾಡಿದ ಉದಾಹರಣೆನೇ ಇಲ್ಲ. ಬೇಕಾದ್ರೆ ಒಂದು ಕಳೆದ ಒಂದು 20 ವರ್ಷದವ್ರ ಪ್ರೆಸ್ ಮೀಟ್ ತೆಗೀರಿ ಬೇಕಾರೆ, ನೀನು ಭ್ರಷ್ಟಾಚಾರಿ, ನೀನು ಮಾಡಿಲ್ಲ, ಅವ್ರಿಗೆ ಗೊತ್ತಿದೆ ಯಾರ್ಯಾರು.
ಯಾರ ಮೇಲೂ ಭ್ರಷ್ಟಾಚಾರದ ಆರೋಪ. ಓಕೆ,
ನೋಡಿ ಸರ್, ಆಗಲೇ ಹೇಳೋದು, ಅದಕ್ಕೆ ಉಪ್ಪು ತಿಂದವರು ಇವತ್ತಲ್ಲ ನಾಳೆ ನೀರು ಕುಡಿಲೇಬೇಕು. ಸಿದ್ದರಾಮಯ್ಯನವರ ಕಣ್ ತಪ್ಪಿಸಿ, ಸಿದ್ದರಾಮಯ್ಯನವರು ಪ್ರಾಮಾಣಿಕರಿದ್ದರು, ನಾನು ಇಲ್ಲಿ ಇಲ್ಲ ಅಂತ ಹೇಳಲ್ಲ. ಆದರೆ ಸಿದ್ದರಾಮಯ್ಯನವರ ಕಣ್ ತಪ್ಪಿಸಿ ಮಾಡ್ತೋ, ಸಿದ್ದರಾಮಯ್ಯನವ್ರ ಗಮನಕ್ಕೆ ಬಂದೇ ಮಾಡ್ತೋ, ಸಿದ್ದರಾಮಯ್ಯನವರು ಒಪ್ಪಿಗೆ ಕೊಟ್ಟೆ ಮಾಡ್ತೋ, ಆ ಕುಟುಂಬ ಇನ್ವಾಲ್ವ್ ಆಗಿದೆ. ನೀವೇ ಭಾಳ ಜನಕ್ಕೆ ಹೇಳ್ತಿದ್ರಿ, ಭಾಳ ಜನಕ್ಕೆ ನೀವು ಹೇಳಿದಿರಿ, ಏಯ್ ತನಿಖೆಗೆ ಹೋಗಯ್ಯ ಫಸ್ಟು, ಆಮೇಲೆ ಮಿಕ್ಕಿದ್ದೆಲ್ಲ ಮಾಡೋಣ, ಫಸ್ಟು ಕಾನೂನು ಗೌರವ ಕೊಡೋದು ಕಲ್ತ್ಕೊಳ್ಳಯ್ಯ ಅಂತ ಹೇಳ್ತಿದ್ರು. As a law student, lawyer. ಇವತ್ತೇನಾಗಿದೆ ನಿಮಗೆ? ನಿಮ್ಮ ಸ್ವತಃ ನಿಮ್ಮ ಕುಟುಂಬದ ಮೇಲೆ ಬಂದಿದೆ ಸ್ವಾಮಿ.
ಏನಾಗಿದೆ?
ನಾನು ಹೇಳೋದು ಒಂದು ನಿಮಿಷ,
ಅಂದರೆ ನೀವು ಸಿದ್ದರಾಮಯ್ಯನವರು ತಮ್ಮ ಎದುರಿಗಿರುವ ಕಾನೂನಿನ ಆಪ್ಷನ್ಗಳನ್ನು ಬಳಸ್ಕೊಳ್ಳೋದು ತಪ್ಪು ಅಂತಿದ್ದೀರಿ ನೀವು.
ಹೌದಲ್ವಾ? ಒಂದು ನಿಮಿಷ ಕೇಳಿ, ಆಯ್ತು, ಹೌದಲ್ವಾ?
ಲೀಗಲ್ ಆಪ್ಷನ್ಸ್ ಸರ್ ಅವ್ರ ಮುಂದಿರೋದು. ಏನು ಅಬ್ಸ್ಕೊಂಡ್ ಆಗಿದ್ದಾರ ಅವರು?
ಇರಿ ಒಂದು ನಿಮಿಷ. ಲೀಗಲ್ ಆಪ್ಷನ್ ಅಂತ ಏನಂದ್ರೆ ಏನು? ತನಿಖೆನೇ ಸ್ಕ್ವಾಶ್ ಮಾಡಿ ಅಂತ ಕೇಳಿದ್ರೆ ಗವರ್ನರ್ ಮೇಲೆ ಆಪಾದನೆ ಮಾಡಿದ್ದು ಮಾಡಿದ್ದೆ ದಿನ ಬೆಳಗ್ಗೆ ಎದ್ದು BJP ಕಚೇರಿ ಆಗಿದೆ ಗವರ್ನರ್, ಆಯ್ತು ಸಾರಿ ಕೇಳಿ. ಸಾರ್ವಜನಿಕವಾಗಿ ನೀವು ಮಾಡಿದಂಥ ಚಪ್ಪಲಿ ಹೊಡೆತ, ಮತ್ತೊಂದು ಕಲ್ಲು ಹೊಡೆತ, ಗವರ್ನರ್ ಮನೆಗೆ ಹೋಗಿದ್ದೆಲ್ಲವನ್ನೂ ಹೈಕೋರ್ಟ್ ಹೇಳಿದೆ, ನೀವು ಗವರ್ನರ್ದು ಇದರಲ್ಲಿ ಏನು ತಪ್ಪಿಲ್ಲ ಅಂತ.
High Court is not
ಆಗ ನೀವು ಅದ್ರ ಕ್ಷಮೆ ಕೇಳಬೇಕಲ್ಲ.
Supreme Court ಇದೆ ರೀ, ಇನ್ನು ಸುಪ್ರೀಂ ಕೋರ್ಟ್ ಅದ್ರ ಬಗ್ಗೆ ವ್ಯಾಖ್ಯಾನ ಮಾಡಲಿ.
ಆಯಿತು, ನೀವು ಹೈಕೋರ್ಟ್ ಆದೇಶಕ್ಕೆ ತಲೆ ಬಗ್ತೀವಿ ಅಂತ ಆದರೂ ಹೇಳಿದ್ರಾ? ಇಲ್ಲ. ಏನು ಹೇಳ್ತಾರೆ? ಆ್ಯಸ್ ಎ ಲಾಯರ್, ನಾನು ಆ್ಯಸ್ ಎ ಮುಖ್ಯಮಂತ್ರಿಯಾಗಿ ಮಾತಾಡ್ತಿಲ್ಲ, ಆ್ಯಸ್ ಎ ಲಾಯರ್ ಕಾನೂನು ಗೌರವ ಕೊಡ್ಬೇಕಲ್ಲ ನೀವು. ನಾನು ಕೇಳೋದು, ಆಯಿತು, ಒಂದು ಹೈಕೋರ್ಟ್ ಆದೇಶ ಬಂದಿದೆ, ಅದರಲ್ಲಿ ತಪ್ಪೋ ಸರಿನೋ ಏನಿದೆಯೋ ನನ್ನ ವಿರುದ್ಧವಾಗಿರ್ತಕ್ಕಂಥ ಪಾಯಿಂಟ್ಗಳನ್ನ ಇಟ್ಕೊಂಡು ನಾನು ಮತ್ತೆ ಅಪೀಲ್ ಹೋಗ್ತೀನಿ, ಆದರೆ ಈಗ ಬಂದಿರೋದನ್ನು ಸ್ವಾಗತ ಮಾಡ್ತೀನಿ ಅಂತ ಅವ್ರು ಹೇಳ್ಬೇಕಲ್ಲ. ನಾನು ತನಿಖೆಗೆ ಸಹಕರಿಸ್ತೀನಿ ಅಂತ ಅವ್ರು ಹೇಳ್ಬೇಕಲ್ಲ. ಏನು ಹೇಳ್ತಿದ್ದಾರೆ? ಯಾವುದಕ್ಕೂ ಗೊಡ್ಡು ಬೆದರಿಕೆಗೆ ಎದುರಲ್ಲ, ಇದು ಷಡ್ಯಂತ್ರ, ಇದು BJP and Congress, ಇದು JDS ಷಡ್ಯಂತ್ರನಾ? ಅವ್ರ ಆ ಪರಮಾಪ್ತರು ಮಂತ್ರಿ ಒಬ್ಬರು ಹೇಳ್ತಾರೆ, ಪರಮಾಪ್ತರು ಮಂತ್ರಿ ಒಬ್ಬರು ಹೇಳ್ತಾರೆ, ಎಂಥ ಅದ್ಭುತ ಮಂತ್ರಿ ಅಂದರೆ ಇದು ಪೊಲಿಟಿಕಲ್ ಜಡ್ಜ್ಮೆಂಟ್ ಅಂತೆ.
ಉತ್ತರ ತಗೋಣ. ಎಸ್, ಪ್ರಕಾಶ್ ರಾಠ್.
ಇನ್ನೂ ಇಟ್ಕೊಂಡಿದ್ದೀರಿ ಕ್ಯಾಬಿನೆಟಲ್ಲಿ ಅವ್ರನ್ನ, ನಿಮ್ಗೆ ಅನ್ಸಿಲ್ವಾ ಇದು ಪೊಲಿಟಿಕಲ್ ಜಡ್ಜ್ಮೆಂಟ್ ಅಲ್ಲ, ಇದು ನಾನು ಅವ್ರನ್ನ ಆ್ಯಕ್ಷನ್ ತಗೋಬೇಕು ಅಂತ ಅನ್ಸಿಲ್ವಾ?
ಅಲ್ಲ, ಹಂಗೆ ಹೇಳ್ತಾರಂತ ಇಟ್ಕೊಂಡಿದ್ದಾರೆ ಅವ್ರನ್ನ.
ಎಳ್ಳಿ ಅಂತಲೇ ಇಟ್ಕೊಂಡಿರೋದು, ಎಳ್ಸಕ್ಕೋಸ್ಕರನೇ ಇಟ್ಕೊಂಡಿರೋದು ಇದು.
ಪ್ರತಿಕ್ರಿಯೆ ತಗೋಣ. ಪ್ರಕಾಶ್ ರಾಥೋಡ್ ಅವರು ನಮ್ಮ ಜೊತೆಗಿದ್ದಾರೆ ಕಾಂಗ್ರೆಸ್ನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.